ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಇವತ್ತು ಪ್ರಮುಖವಾದ ಒಂದು ಆರೋಗ್ಯದ ವಿಚಾರವನ್ನು ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೀನಿ. ಈಗ ನಾನು ರಾತ್ರಿಯ ಊಟವನ್ನು 5 ಗಂಟೆಗೆ ಮಾಡ್ತಾಯಿದ್ದೀನಿ. ಊಟ ಮಾಡೋದಕ್ಕಿಂತ ಮುಂಚೆ ನಾನು ಪ್ಲೇಟ್ 1ನಲ್ಲಿ ಕೆಲವು ತರಕಾರಿಗಳನ್ನು ತೆಗೆದುಕೊಂಡಿದ್ದೀನಿ. ಅವು ಯಾವುದು ತರಕಾರಿ ಅಂತ ನಿಮಗೆ ಹೇಳ್ತೀನಿ. ಮೊದಲನೇದಾಗಿ ಕಚ್ಚ ಆಗಿರುವಂತಹ ಸೌತೆಕಾಯಿ ಮತ್ತು ಮುಲ್ಲಂಗಿ, ಮತ್ತು ಸ್ವಲ್ಪ ಬೇಯಿಸಿರುವಂತಹ ಕ್ಯಾರೆಟು ಮತ್ತು ಬೀನ್ಸನ್ನು ನಾನು ತೆಗೆದುಕೊಂಡಿದ್ದೀನಿ. ಇದನ್ನು ತಿಂದುಬಿಟ್ಟು ನಂತರ ನಾನು ಪ್ಲೇಟ್ 2ಗೆ ಕೈ ಹಾಕ್ತೀನಿ. ಇದು ಒಂದು ಸಿರಿಧಾನ್ಯದಿಂದ ಮಾಡಿರುವಂತಹ ಖಿಚಡಿ. ಸೊ ಇದನ್ನು ನಾನು ತೆಗೆದುಕೊಳ್ತೀನಿ. ನಾವು ಪ್ಲೇಟ್ 1 ಮೊದಲಿಗೆ ತಿಂದುಬಿಟ್ಟು ನಂತರ ಪ್ಲೇಟ್ 2ಗೆ ನಮಗೆ ಯಾವುದು ಇಷ್ಟ ಇರುತ್ತೋ ಆ ರೀತಿಯ ಒಂದು ಊಟವನ್ನು ನಾವು ತಯಾರು ಮಾಡಿಕೊಂಡು ಬಿಸಿ ಬಿಸಿಯಾಗಿ, ಅಂದರೆ ಊಟ ಮಾಡಿ ಅಡುಗೆ ಮಾಡಿ ಒಂದು ಅರ್ಧ ಮುಕ್ಕಾಲು ಗಂಟೆ ಅಥವಾ 1 ಗಂಟೆ ಆಗಿರಬೇಕು. ಸೊ ಅದನ್ನು ತಿಂದರೆ ನಮಗೆ ಅದ್ಭುತವಾದ ಲಾಭ ನಮ್ಮ ದೇಹಕ್ಕೆ ಉಂಟಾಗುತ್ತೆ. ಈ ರೀತಿ ಪ್ಲೇಟ್ 1 ತಿನ್ನೋದ್ರಿಂದ ನಮಗೇನಾಗುತ್ತಂದರೆ ನಮ್ಮ ದೇಹದಲ್ಲಿ NO nitric oxide ತುಂಬ ಚೆನ್ನಾಗಿ ಉತ್ಪತ್ತಿಯಾಗುತ್ತೆ. ನಮ್ಮ ನರನಾಡಿಗಳಲ್ಲಿ ಕಟ್ಟಿಕೊಂಡಿರುವಂತಹ ಬ್ಲಾಕೇಜಸ್ಸು ಕ್ಲಿಯರ್ ಆಗಿ ನಮ್ಮ BP normal ಆಗುತ್ತೆ. ಮತ್ತು ಶುಗರ್ ನಾರ್ಮಲ್ಗೆ ಬಂದೇ ಬರುತ್ತೆ. ಎಷ್ಟು ಶಕ್ತಿ ಇದೆ ಅಂದರೆ ಇದರಲ್ಲಿ ಪ್ಯಾಂಕ್ರಿಯಾಸನ್ನು <clears throat> ಆ್ಯಕ್ಟಿವೇಟ್ಗೊಳಿಸುವಂತಹ ಶಕ್ತಿ ಇದರಲ್ಲಿ ಪ್ಲೇಟ್ 1ನಲ್ಲಿ ಇದೆ. ನಮ್ಮ ಪ್ಯಾಂಕ್ರಿಯಾಸಲ್ಲಿ ಇರುವಂತಹ ಬೀಟಾ ಸೆಲ್ಗಳನ್ನು ದುರಸ್ತಿ ಮಾಡಿ ಅದು ಇನ್ಸುಲಿನ್ ಹಾರ್ಮೋನನ್ನು ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಸಮಯದಲ್ಲಿ ಅದು ಉತ್ಪತ್ತಿ ಮಾಡಿ ಸ್ರವಿಸಬೇಕು. ಆ ರೀತಿಯ ಕೆಲಸವನ್ನು ಈ ಒಂದು ಪ್ಲೇಟ್ 1 ನಮಗೆ ಮಾಡುತ್ತೆ. ಮತ್ತು ನಮ್ಮ ಮಂಡಿಗಳಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ, ಕಟ್ ಕಟ್ ಸೌಂಡ್ ಇದ್ದರೆ ಅದನ್ನು ಸರಿಪಡಿಸುವಂತಹ ಮತ್ತು ಅದರಲ್ಲಿ ಗ್ರೀಸ್ ಉತ್ಪತ್ತಿ ಮಾಡುವಂತಹ ಶಕ್ತಿ ಈ ಒಂದು ಪ್ಲೇಟ್ 1ಗೆ ಇದೆ. ಅಂದರೆ ಈ ರೀತಿ ಇರಬೇಕು. ಮತ್ತು ಇನ್ನೊಂದು ರೊಮಟೈಡ್ ಆರ್ಥ್ರೈಟಿಸ್ಗೂ ಕೂಡ ಈ ಒಂದು ಪ್ಲೇಟ್ 1 ತುಂಬ ಸಹಕಾರಿಯಾಗುತ್ತೆ. ನಾನು ಹೇಳುವಂಥದ್ದು, ನೀವು ಊಟ ಮಾಡುವಾಗ ಈ ಪ್ಲೇಟು ತಿನ್ನುವಾಗ ಇದನ್ನು ತಿನ್ನಬಾರ್ದು. ಮುಂಚೆ ಇದಕ್ಕೆ ಕೈ ಹಾಕಿ ಇದನ್ನು ಮುಗಿಸಿ ತಕ್ಷಣವೇ ನೀವು ಪ್ಲೇಟ್ 2ಗೆ ಕೈ ಹಾಕಬೇಕು. ನೀವು ಇದೇ ಸಿರಿಧಾನ್ಯ ತಿನ್ನಿ ಅಂತ ನಾನು ಹೇಳ್ತಾ ಇಲ್ಲ. ನೀವು ಕೆಂಪು ಅಕ್ಕಿ ತಿನ್ನಬಹುದು, ಅಥವಾ ರಾಗಿ ಮುದ್ದೆ ತಿನ್ನಬಹುದು, ಅಥವಾ ರಾಗಿ ರೊಟ್ಟಿ ತಿನ್ನಬಹುದು, ಅಥವಾ ಜೋಳದ ರೊಟ್ಟಿ ತಿನ್ನಬಹುದು, ಅಥವಾ ಕೆಂಪಕ್ಕಿಯಿಂದ ಮಾಡಿರುವಂತಹ ಈ ರೊಟ್ಟಿಯನ್ನು ತಿನ್ನಬಹುದು, ನಿಮ್ಮ ಇಷ್ಟದಂತೆ ನೀವು ತಿನ್ನಬಹುದು. ಆದರೆ ನಾನು ಹೇಳುವಂಥದ್ದು, ಇಂತಹ ಒಂದು ಅದ್ಭುತವಾದ ಹರಿಓಂ ಡಯಟನ್ನು ಅಳವಡಿಸಿಕೊಂಡಾಗ ನೀವು ಅನಿಮಲ್ ಪ್ರೋಟೀನನ್ನು ಅವಾಯ್ಡ್ ಮಾಡಬೇಕು. ಆಗ ಅದ್ಭುತವಾದ ಲಾಭ ನಿಮ್ಮ ದೇಹಕ್ಕೆ ಉಂಟಾಗುತ್ತೆ. ಮತ್ತು ಲಿವರನ್ನು ಸ್ವಚ್ಛಗೊಳಿಸುವಂತಹ, ನಿಮ್ಮ ಹಾರ್ಟನ್ನು ತುಂಬ ಚೆಂದ ಕೆಲಸ ಮಾಡುವಂತಹ ಕೆಲಸ ಈ ಪ್ಲೇಟ್ವನ್ನು ಮಾಡುತ್ತೆ. ನಿಮ್ಮ ಬ್ರೈನಿಗೂ ಕೂಡ ಇದು ತುಂಬ ತುಂಬ ಒಳ್ಳೆಯ ಆಹಾರ. ಸೊ ಇದರಲ್ಲಿ ನೀವು ಇನ್ನು ಬೇರೆ ಬೇರೆ ರೀತಿಯ ತರಕಾರಿಯನ್ನು ಬೆರೆಸ್ಬೋದು, ಇದನ್ನೇ ತಿನ್ನಬೇಕು ಅಂತ ಏನೂ ಇಲ್ಲ. ಆದರೆ ಇದು ಅಲ್ಕಲೈನ್ ತುಂಬ ಜಾಸ್ತಿ ಇರೋದ್ರಿಂದ ಈ ಸೌತೆಕಾಯಲ್ಲಿ ನಾನು ಇದನ್ನು ಪ್ರಿಫರ್ ಮಾಡ್ತೀನಿ. ಸೊ ಈ ರೀತಿ ನೀವು ಪ್ರತಿನಿತ್ಯ ಪ್ಲೇಟ್ 1 ಮುಗಿಸಿ ನಂತರ ಪ್ಲೇಟ್ 2ಗೆ ನೀವು ಕೈ ಹಾಕಿದಾಗ, ನಂತರ ನಿಧಾನವಾಗಿ ಅಗಿದು ಅಗಿದು ತಿಂದಾಗ ನಿಮ್ಮ ಬಾಯಲ್ಲಿ ಆಲ್ಫಾ ಅಮಿಲೇಸ್ ಅನ್ನುವಂತಹ ಕಿಣ್ವ ಎನ್ಝೈಮ್ ಉತ್ಪತ್ತಿಯಾಗುತ್ತೆ. ಅದು ಕಾರ್ಬೋಹೈಡ್ರೇಟನ್ನು ಜೀರ್ಣ ಮಾಡುತ್ತೆ. ಮತ್ತು ಇನ್ನೂ ಅಗಿತಾ ಹೋದಾಗ, ಇನ್ನೂ ಅಗಿತಾ ಹೋದಾಗ ಇನ್ನೊಂದು ಕಿಣ್ವ ನಿಮ್ಮ ಬಾಯಲ್ಲಿ ಉತ್ಪತ್ತಿಯಾಗುತ್ತೆ. ಅದು ಕೂಡ ಫ್ಯಾಟನ್ನು ಜೀರ್ಣ ಮಾಡುವುದರಲ್ಲಿ ಅದ್ಭುತವಾದ ಕೆಲಸವನ್ನು ಮಾಡುತ್ತೆ. ಸೊ ಹೀಗೆ ನಾವು ಊಟ ಮಾಡುವಾಗ ಚೆನ್ನಾಗಿ ಅಗಿದು ತಿನ್ನುವುದರಿಂದ ನಮ್ಮ ಬಾಯಲ್ಲಿ ಅರ್ಧ ಜೀರ್ಣ ಕಾರ್ಯ ಮುಗಿದೋಗುತ್ತೆ. ಈ ರೀತಿ ನೀವು ಪ್ಲೇಟ್ 1 ತಿಂದಾಗ, ನಂತರ ಪ್ಲೇಟ್ 2ಗೆ ಕೈ ಹಾಕಿದಾಗ, ನಿಧಾನವಾಗಿ ಅಗಿದು ತಿಂದಾಗ ನಾನು ನಿಮಗೆ ಗ್ಯಾರಂಟಿ ಕೊಡಬಲ್ಲೆ, ನಿಮಗೆ ಖಂಡಿತ ಹಾರ್ಟ್ ಪ್ರಾಬ್ಲಮ್ ಆಗೋದಿಲ್ಲ. ಇತ್ತೀಚಿನ ದಿನಗಳಲ್ಲಿ ವಿಪರೀತ ಹಾರ್ಟ್ ಪ್ರಾಬ್ಲಮ್ ಬರ್ತಾ ಇದೆ. ಹಾಗಾಗಿ ನೀವು ಎಚ್ಚರಿಕೆ ವಹಿಸಿ ಈ ರೀತಿಯ ತರಕಾರಿಗಳನ್ನು ತಿಂದುಬಿಟ್ಟು ನಂತರ ಪ್ಲೇಟ್ 2ಗೆ ನಿಮ್ಮ ಊಟಕ್ಕೆ ಕೈ ಹಾಕಿದ ಪಕ್ಷದಲ್ಲಿ ಖಂಡಿತ ಸರ್ವ ರೀತಿಯಲ್ಲಿ ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಳಬಹುದು ಅಂತ ಹೇಳ್ತಾ ನನ್ನ ವಾಣಿ ವಿರಾಮನ ಕೊಡ್ತಾ ಇದ್ದೀನಿ. ತಮಗೆಲ್ಲ ಮಂಗಳವಾಗಲಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.